ಈಗ for a sake of argument ನಾನು ಕೇಳ್ತೀನಿ, ಯಾರ ಮೇಲೆ ಆರೋಪ ಇದೆಯೋ ಅವರು ಎಲ್ಲರ ಮೇಲೂ ಪ್ರಭಾವ ಬೀರುವಲ್ಲಷ್ಟು ಪ್ರತಿಷ್ಠಿತರೇ ಇದಾರಪ್ಪ. ತನಿಖಾಧಿಕಾರಿಗಳ ಮೇಲೆ ಪ್ರಭಾವ ಬೀರಿದ್ರು, ತಮಗೆ ಬೇಕಾದಂಗೆ ಚಾರ್ಜ್ ಶೀಟ್ ಬರೆಸಿದ್ರು ಅಂತ ಇಟ್ಕೊಳ್ಳೋಣ. ನ್ಯಾಯಾಲಯದ ಎದುರಿಗೆ ಹೋಗೋದಕ್ಕೆ ನೇರವಾದ ಅವಕಾಶ ಇದೆ. ನ್ಯಾಯಾಲಯಗಳಲ್ಲಿ ಸಫಿಷಿಯಂಟ್ ಅವಕಾಶ ಸಿಗ್ತಾ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತಾ ಇದ್ದವರಿಗೆ ನ್ಯಾಯಾಲಯಗಳ ಸಫಿಷಿಯಂಟ್ ಅವಕಾಶ ಕೊಟ್ಟವ?
ಸರ್, ನ್ಯಾಯಾಲಯದಲ್ಲಿ ಇವರು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟನೇ ಮಾಡಲಿಲ್ಲ.
ಓಕೆ, ಯಾಕೆ?
ನ್ಯಾಯಾಲಯಕ್ಕೆ ಇವರಿಗೆ ಹೈಕೋರ್ಟಿಗೆ ಹೋಗುವ ಅವಕಾಶ ಇವರಿಗೆ ಇದ್ದಾಗಿಯೂ ಕೂಡ ಇವರು ಹೋಗದೆ ಬೀದಿ ರಂಪಾಟ ಮಾಡ್ಕೊಂಡಿದ್ರು. ಹೈಕೋರ್ಟಿಗೆ ಇದನ್ನು ಚಾಲೆಂಜ್ ಮಾಡೋದು ಖುದ್ದು C B I.
Okay,
Prasanna Kumar public prosecutor ಆಗಿ ಇಲ್ಲಿ ಹೈಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡುವಂಥದ್ದು.
ಹ್ಞೂ
ಸಿ ಬಿ ಐ ಸ್ಪೆಷಲ್ ಕೋರ್ಟಲ್ಲಿ ಕೇಸ್ ಬಿದ್ದೋಗುತ್ತಲ್ವಾ, ಅವನೇ ಆರೋಪಿ ಅಂತೇಳಿನ ಸಿ ಬಿ ಐಯೇ ಹೋಗುತ್ತೆ ಬಿಟ್ಟರೆ ಈ ಸೌಜನ್ಯ ಪರವಾಗಿ ಹೋರಾಟ ಮಾಡೋರು ಯಾರೂ ಕೂಡ ನ್ಯಾಯಾಲಯದ ಮೊರೆಯನ್ನೇ ಹೋಗೋದಿಲ್ಲ ಇವರು.
ಹ್ಞೂ ಹ್ಞೂ ಅಲ್ಲಿ ಏನಂತ ಹೋಗ್ಬೇಕಾಗಿತ್ತು ಹೈಕೋರ್ಟ್ಗೆ ಹಾಗಿದ್ರೆ ಸೌಜನ್ಯ ಪರ ಹೋರಾಟಗಾರರು?
ಇಲ್ಲ, ಸರಿಯಾಗಿ ತನಿಖೆ ಮಾಡಬೇಕು. ಇನ್ನು ಇವರೇನು ಆರೋಪ ಮಾಡ್ತಾ ಇದ್ದಾರಲ್ಲ, ಈಗ ನಿಶ್ಚಲ್ ಜೈನ್ ಹೆಸರನ್ನು ಇವ್ರು ಹೇಳ್ತಾ ಇದ್ರಲ್ವಾ, ಇವರು ಕೋರ್ಟಿಗೆ ಸಲ್ಲಿಸಿದಂಥ ಅರ್ಜಿಯಲ್ಲಿ ನಿಶ್ಚಲ್ ಜೈನ್ ಹೆಸರನ್ನೇ ಹಾಕಿರಲ್ಲ ಇವರು. ಹೊರಗಡೆ ಬಂದು ಟಿವಿ ಇವ್ರದ್ದೇ ಯೂಟ್ಯೂಬ್ಗಳಲ್ಲಿ ನಿಶ್ಚಲ್ ಜೈನ್ ಹೆಸರನ್ನ ಹೇಳುವ ಇವರು ಕೋರ್ಟಿಗೆ ಅರ್ಜಿ ಹಾಕುವಾಗ ಅವ್ರು ಮೂರು ಜನ ಹೆಸರು ಮಾತ್ರ ಹೇಳಿದರು.
ಜಡ್ಜ್ ಕೂತ್ಕೊಂಡು ಏ ಆ ಯೂಟ್ಯೂಬ್ ಚಾನಲಲ್ಲಿ ಹಂಗೆ ಹೇಳಿದ್ಯಲ್ಲಪ್ಪ, ಇಲ್ಲಿ ಯಾಕೆ ಹಿಂಗೆ ಹೇಳ್ತಿಲ್ಲ ಅಂತ ಕೇಳ್ಬೇಕಾ ನಿಮ್ಮ ಪ್ರಕಾರ?
ಕೇಳ್ಬೇಕಂತಲ್ಲ, ಬಟ್ ಅವ್ನು ಹೇಳಿರೋದಕ್ಕೆ ಸಾಕ್ಷಿ ಇರುತ್ತಲ್ಲ ಸರ್. ನೀ ಅಲ್ಲಿ ಹೇಳಿರೋ ವ್ಯಕ್ತಿ ಈ ಲಾಯರ್ ಆದ್ರೂ ಕೇಳ್ಬೋದಲ್ಲ ಸರ್.
ಹಾಂ,
ಈಗ ಅವ್ರ ಪರ ಇರ್ತಾರಲ್ಲ, ಅವ್ರನ್ನ ತಗೊಂಡೋಗಿ ನಿಲ್ಸಿದ್ರಲ್ಲ ಇವಾಗ ಕೋರ್ಟ್ ಕಟ್ಟೆ ಕಟ್ಟೆಗೆ, ಅಲ್ಲಿ ಹೇಳಿದೆ ಇಲ್ಲಿ ಯಾಕೆ ಹೇಳ್ತಿಲ್ಲ ಅಂತ ಒಂದು ವಾದ ಇರುತ್ತಲ್ವ ಸರ್, ವಾದ ಮಾಡ್ಬೋದಲ್ವಾ?
ಯಾವ ಲಾಯರ್ ಕೇಳ್ಬೇಕು? ಹಾಂ,
ಅದೇ ನಾನು ಹೇಳ್ತಿರೋದು,
ಅಲ್ರಿ, ಅವ್ರ ವಾದ ಬಿಡ್ರಿ, ನಿಮ್ಮ ವಾದ ನಿಮ್ಗೆ ಕರೆಕ್ಟ್ ಅನ್ನಿಸ್ತಿದ್ಯಾ? ಅವ್ರದ್ದು ಬಿಟ್ಬಿಡಿ, ನಿಮ್ಮ ವಾದ ನಿಮಗೆ ಕರೆಕ್ಟ್ ಅನ್ನಿಸ್ತಿದ್ಯಾ?
ಅನ್ ನನ್ನ ಪ್ರಶ್ನೆ ಏನಂದ್ರೆ ಸರ್, ಎಲ್ಲೋ ಒಂದ್ ಕಡೆ ಹೇಳಿರೋ ವ್ಯಕ್ತಿ ಇಲ್ಲಿ ಹೇಳ್ತಿಲ್ಲ ಅಂದ್ರೆ ಹ್ಮ್
ಅಲ್ವಾ? ಯಾಕೆ ಹೇಳ್ತಿಲ್ಲ? ನನ್ನ ಪ್ರಶ್ನೆ ಅದು, ಯಾಕೆ ಹೇಳ್ತಿಲ್ಲ?
ನಮ್ದು ಅದೇನೆ ಸರ್, ಒಂದ್ ಕಡೆ ಹೇಳಿದಾರಲ್ಲ ಇಲ್ಲಿ ಹೇಳ್ತಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಆಗಿರುತ್ತೆ ಅದ್ರ ಬಗ್ಗೆ ತಿಳ್ಕೊಬೇಕಲ್ವಾ?
ಯಾರು ಹೇಳ್ಬೇಕು ಅದನ್ನ, ಏನು ಪ್ರಾಬ್ಲಮ್ಮು ಅಂತ? ಹೋರಾಟದಲ್ಲಿ ನಾವು ಆ ಹೆಸರನ್ನು ತೆಗೆದುಕೊಳ್ತೀವಿ, ಆದರೆ ನ್ಯಾಯಾಲಯದಲ್ಲಿ ತೆಗೆದುಕೊಳ್ಳೋದಿಲ್ಲ ಅಂತ ನಿರ್ಧರಿಸಿಕೊಂಡು ಕುಳಿತಿರುವಂಥ ವ್ಯಕ್ತಿಗಳು ಹೇಳ್ಬೇಕಲ್ವ ಅದನ್ನ? ಅಲ್ಲ, ಒಂದೇ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳಿದೆ ಇವತ್ತು ಇಲ್ಲಿ ಇಬ್ಬರು ಕೂತ್ಕೋಬೇಕಾಗಿತ್ತು, ಒಬ್ಬರೇ ಕೂತ್ಕೊಂಡಿದ್ದಾರೆ. ಮತ್ತು ಮುಕ್ತ ಅವಕಾಶ ಇದೆ. ಯಾರು ಬಂದು ವಸಂತ ಗಿಳಿಯಾರವರು ಎತ್ತಿದ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ, ವಸಂತ ಗಿಳಿಯಾರವ್ರ ಜೊತೆ ಚರ್ಚೆಗೆ ತಯಾರಿದ್ದೀನಿ.
ಸರ್, ಸಂತೋಷ್ ಅವರು ಆರೋಪಿ, ಸಂತೋಷ್ ಅವರು ಆರೋಪಿ ಅಂತ ಹೇಳ್ತಾ ಇದ್ದೀರಲ್ವಾ?
ಜನ್ ಹಾಂ
ಸೊ ಸಂತೋಷ್ ಅವರು
ಅವ್ರು ಹೇಳ್ತಾ ಇಲ್ಲ,
ನಾನು ಹೇಳ್ತಾ ಇಲ್ಲ.
ಆರ್ ಸರ್ ಸರ್ ಒಂದು ಓಕೆ, ತನಿಖೆ ಹೇಳ್ತಾ ಇದೆ ಅಲ್ವಾ?
ತನಿಖೆ.
ಸಂತೋಷ್ ಅವರು ಸೌಜನ್ಯ ಕೊಲೆನೂ ಮಾಡಿದ್ದಾರೆ. ಅಲ್ಲಿ ಪ್ರಶಾಂತ್ ಅಂತ ಇದ್ದಾರಲ್ವಾ, ಪ್ರಶಾಂತ್ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ, ಕಿಡಿಗೇಡಿಗಳನ್ನ ಬಿಡಿಸೋದಕ್ಕೆ ಪ್ರಶಾಂತ್ ಅನ್ನೋ ಒಬ್ಬ ವ್ಯಕ್ತಿ ಬರ್ತಾನೆ, ಅವನು ಸಾಯಿಸ್ಬಿಟ್ಟಿದ್ದಾರೆ ಹಂಗಾರೆ.
ಗೋಪಾಲಕೃಷ್ಣ ಎಲ್ಲ ಸೌ ಈ ಪ್ರಕರಣದಲ್ಲಿ ಏನು ಸಾಕ್ಷಿ ಆಗಿರುವವನು ಅವನು. ಈಗ ಅಲ್ಲಿ ಏನು ಅವನೇನು ಹೋರಾಟ ಇನ್ನೊಂದು ಮತ್ತೊಂದು ಮಾಡುವಂತ ಇರಲಿಲ್ಲ.
ಹೌದೌದು ಹೌದು,
ನಿಮ್ಗೆ ಇನ್ನೊಂದು ಅಲ್ಲಿ ತುಂಬ ಜನ ಈ ಪ್ರಶಾಂತು ಈ ಹೊರ ಆರೋಪ ಮಾಡುವವರಿಗೆ ನೀವು, ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದವ, ನಾನು ಇಡೀ ಊರಲ್ಲಿ ಹುಡುಕಿದ್ದೇನೆ ಯಾರು ಪ್ರಶಾಂತ್ ಅಂತೇಳಿ.
ಸಾಮಾನ್ಯ ವ್ಯಕ್ತಿ.
ಈ ಬೇರೆ ಬೇರೆ ಹೆಸರುಗಳನ್ನು ಕೊಡ್ತಾ ಇದ್ದಾರಲ್ಲ, ಆ ಥರದ ಹೆಸರನ್ನು ವ್ಯಕ್ತಿಗಳೇ ಇರೋದಿಲ್ಲ ಅಲ್ಲಿ.
ಪ್ರಶಾಂತ್ ಅಂತೇಳಿ ಒಂದು ಪ್ರಶಾಂತ್ ಅವ್ನು ನೋಡಿದಾನೆ, ಅವನು ಸಾಕ್ಷಿ ಇದ್ದ, ಮಾಂತೇಶ ಇದ್ದ, ಸುಮ್ಮ ಸುಮ್ಮನೆ ಹೇಳೋದು ಇಂಥದ್ದೇ.
ಹ್ಞೂ ಓಕೆ,
ಅದನ್ನು ನಾವು ಅಲ್ಲಿ ಧರ್ಮಸ್ಥಳದಲ್ಲಿ ಇರುವವರಿಗೆಲ್ಲ ಕೇಳೋದು, ಇವನು ಯಾರು ಅಂತೇಳಿ.
ಹ್ಞೂ
ಒಂದ್ಸಾರಿ ಅಲ್ಲಿ ನಾವು ಒಬ್ಬರು ದನಕ್ಕಿರ್ತಾರಿಗಿರಂತ ಅವರಿಗೆಲ್ಲ ಕೇಳಿದ್ವಿ, ಯಾರಾದರೂ ಒಬ್ಬ ಪ್ರಶಾಂತ್ ಅನ್ನೋ.
ಹ್ಞೂ
ಪ್ರಶಾಂತ್ ಯಾರಿಗೂ ಗೊತ್ತಿಲ್ಲ ಸರ್ ಅದು. ಪ್ರಶಾಂತ್
ಯಾರು ಅಂತ ಗೊತ್ತಿಲ್ಲ. ಯಾರು ಯಾರು ಪ್ರಶಾಂತ್?
ಸರ್ ರವಿ ಪೂಜಾರಿ ಅವರು ಆತ್ಮಹತ್ಯೆ ಮಾಡ್ಕೊತಾರೆ, ವಾರಿಜ್ ಅವರು ಆತ್ಮಹತ್ಯೆ ಮಾಡ್ಕೊತಾರೆ. ಒಟ್ಟಿನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಯಾರ್ಯಾರು ಇದು ಮಾಡ್ತಾರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಸತ್ತೋಗ್ಬಿಡ್ತಾರೆ
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ದು? ಗರ್ಭಕೋಶದ ಕ್ಯಾನ್ಸರ್ ಇತ್ತು, ವಿಪರೀತವಾದ ನೋವು, ಅವರು ಪ್ರತಿದಿನ ಬೇರೆ ಏನೋ ಒಂದು ಬಹಳ ಸಂಕಟ ಪಡ್ತಾ ಇದ್ರು. ಆ ನೋವನ್ನು ತಾಳಲಿಕ್ಕಾಗದೆ ಬಾವಿಗೆ ಬಾವಿಗೆ ಧುಮುಕಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಅಲಿಗೇಷನ್ ಮಾಡ್ತಾರೆ, ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ ಮಾಡಿದ್ದಾರೆ ಅವರು.
ಸರ್. ಪೊಲೀಸರು
ಮತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗುತ್ತೆ ಮಂಗಳೂರು ಕೆ ಎಮ್ ಸಿಗೆ ಹೋಗಿ, ಆ ರಿಪೋರ್ಟಲ್ಲಿ ಇದು ಬಾವಿಗೆ ಬಿದ್ದು ನೀರು ಕುಡಿದು ಸತ್ತಿದ್ದು ಅಂತ ಬರುತ್ತೆ.
ಸರ್ ರವಿ
ಅಲ್ಲ ಅಲ್ಲ,
ಇಷ್ಟೆಲ್ಲ ಡಾಕ್ಯುಮೆಂಟನ್ನು
ಪೂಜಾರಿ ಅವ್ರು ಏನಾದ್ರು ಸರ್?
ಒಂದೇ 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 ನಿಮಿಷ ಮೇಡಮ್ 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 ಈಗ ವಾರಿಜಾ ಪೂಜಾರ್ತಿ ಆ ಮನೇಲಿ ಕೆಲಸ ಮಾಡ್ತಾ ಇದ್ರಾ, ಅದು ಒಂದು ಪ್ರಶ್ನೆ.
ನೀವು ನಂಬೋದೇ ಇಲ್ಲ ಹಂಗಿದ್ರೆ
ಹೌದು
ಬಟ್ಟೆ ತೊಳಿತಾ ಇದ್ರಾ, ಅದು ಪ್ರಶ್ನೆ. ಸೌಜನ್ಯ ಕೊಲೆಯಾದ ಒಂದು ವರ್ಷದ ನಂತರ ಅವರ ಆತ್ಮಹತ್ಯೆ ಆಗಿದೆ, ಆತ್ಮಹತ್ಯೆನೋ ಕೊಲೆನೋ ವಾಟೆವರ್, ಅವರ ಸಾವಾಗಿರೋದು ಒಂದು ವರ್ಷದ ನಂತರ.
ಕರೆಕ್ಟ್ ಅಲ್ವಾ ಕೇಳಿದೆ
ಒಂದು ವರ್ಷದ ನಂತರ ಇವರು ಅಲಿಗೇಷನ್ ಮಾಡೋದು ಸೌಜನ್ಯ ಕೊಲೆ ಮಾಡಿ ಬಟ್ಟೆ ತೊಳೆಯೋದಕ್ಕೆ ಕೊಟ್ಟಾಗ ಅವರಿಗೆ ಡೌಟ್ ಬಂದಿತ್ತು ಅಂತ ಅಲ್ವಾ? ಡೌಟ್ ಬಂದು ಒಂದು ವರ್ಷದ ತನಕ, ಅಂದರೆ ಇವರು ಬಟ್ಟೆ ಶರ್ಟ್ ತೊಳೆಯೋದಕ್ಕೆ ಕೊಟ್ಟಿದ್ದೇ ಒಂದು ವರ್ಷ ಆದಮೇಲೆ,
ಅಲ್ಲ, ನೀವು ಪ್ರಶ್ನೆ ಕೇಳಿ
what is ಹಾಂ ಬ ಒಂದು ವರ್ಷ ಆದಮೇಲೆ ಬಟ್ಟೆ ತೊಳೆಯೋದಕ್ಕೆ ಕೊಟ್ಟರು ಅಂತ ಏನು ಏನದು ನಿಮ್ಮ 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 ನಿಮಗೇನು ಅನ್ಸುತ್ತೆ?
ಸರ್. ನನ್ನ ನನ್ನ ಪ್ರಶ್ನೆ ಏನು ಗೊತ್ತಾ, ನನ್ನ ಮೈಂಡಲ್ಲಿರೋದಿಷ್ಟೇ, ವಾರಿಜ್ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರಲ್ವಾ, ಆ ಆತ್ಮಹತ್ಯೆ
ಹ್ಞೂ ಹ್ಞೂ ಆಯಿತು. ಆ ಆತ್ಮಹತ್ಯೆನ ಸೌಜನ್ಯ ಕೇಸಿಗೆ ಹೆಂಗೆ ಕನೆಕ್ಟ್ ಮಾಡ್ತೀರಿ ನೀವು?
ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅದು ಆತ್ಮಹತ್ಯೆ ಅಲ್ಲ ಸರ್.
ಹ್ಞೂ ಅಲ್ಲ, ಹೆಂಗೆ ಅಂತ ರೀಸನ್ ಏನು ಅಂತ?
ಸೌಜನ್ಯ ಯಾಕಂದ್ರೆ ವಾರಿಜ ನೋಡಿದ್ದಾರೆ, ಆ ಕಿಡಿಗೇಡಿಗಳನ್ನ ಸೌಜನ್ಯ ಎತ್ಕೊಂಡು ಹೋಗ್ತಾ ಇರೋದು, ಸೌಜನ್ಯ
ಏನ
ಸರ್.
ಒಂದು ಇದನ್ನ
ಅಯ್ಯೋ ಒಂದು
ಸರ್
ನೋಡಿದ್ದಾರೆ.
ನಿಮಿಷ, ಯಾಕಂದ್ರೆ ಇಲ್ಲಿ ತನಕ ನಾನು
ಸರ್
ಇಲ್ಲ ಸರ್, ಹೊಸದಲ್ಲ, ನಾನು ಓದಿರೋದು, ನಾನು ತಿಳ್ಕೊಂಡಿರೋದು ಸರ್.
ಕೇಳಿದ್ದು ಅಲ್ಲಲ್ಲ ಅಲ್ಲಲ್ಲ ಬಟ್ಟೆ ತೊಳೆಯೋದಕ್ಕೆ ಕೊಟ್ಟಿದ್ರು, ಬಟ್ಟೆಯಲ್ಲಿ ರಕ್ತದ ಕಲೆ ನೋಡಿ ಅವ್ರಿಗೆ ಡೌಟ್ ಬಂದಿತ್ತು ಅಂತ. ನೀವು ಹೇಳ್ತಾ ಇರೋದು ಸೌಜನ್ಯಾಳನ್ನು ಹೊತ್ಕೊಂಡೋಗಿದ್ದಕ್ಕೆ ಅವರೇ ಐ ವಿಟ್ನೆಸ್ ಆಗಿದ್ರು ಅಂತ ಹೇಳ್ತಾ
ಹಾಂ ಸರ್,
ಹೌದು
ಇದ್ದೀರಾ ನೀವು?
ಇಲ್ಲ ಇಲ್ಲ, ಅದು
ಐ
ಹೌದು ಸರ್.
ಯಾರು ಗೊತ್ತಾ ಸರ್, ಇದು ಇವರಿಗೆ ಅವನೊಬ್ಬ ಹುಡುಗ ಇತ್ತೀಚೆಗೆ ಬಂದಿದ್ದ ಒಬ್ಬ, ಅವನು ಮಾಡಿದ್ದು ಒಂದು ಎ ಐ ವಿಡಿಯೋ ನೋಡಿದ್ದಾರೆ ಇವರು.
ಓಕೆ, ಹ್ಞೂ
ಅವ್ರು ಹೇಳ್ತಾರೆ ಏನು ಗೊತ್ತಾ, ಭಾಳ ಚೆನ್ನಾಗಿ ರಸವತ್ತಾದ ಕಥೆಯನ್ನು ಕಟ್ಟೋದು. ಯಾಕಂದರೆ ನಾನೊಂದು ಕತೆ ಹೇಳ್ತೀನಿ, ಅವನೊಂದು ಕತೆ ಹೇಳ್ತಾನೆ, ಹಂಗಾಗಿದೆ.
ಹ್ಞೂ ಒಂದು ನಿಮಿಷ. ಹ್ಞೂ
ವಾರಿಜಾ ಅವರು ಅಲ್ಲಿ ಫಾರ್ಮ್ ಹೌಸಲ್ಲಿ, ದನಿಗಳ ಫಾರ್ಮ್ ಹೌಸಲ್ಲಿ ಕೆಲಸ ಮಾಡ್ತಾಯಿದ್ಲು. ಈ ಸೌಜನ್ಯನ ಎತ್ಕೊಂಡು ಬರ್ತಾರೆ, ಅಲ್ಲಿ ವಾರಿಜ ನೋಡಿರ್ತಾಳೆ.
ಹಾಂ,
ಮಾರನೇ ದಿನ ದನಿಗಳ ಮನೆಯ ಬಾವಿಯಲ್ಲಿ ವಾರಿಜ ತೇಲ್ತಾ ಇರ್ತಾಳೆ ಅಂತ ಹೇಳ್ತಾರೆ ಅವರು.
ಹೆಂಗೆ ಹೇಳಿದಾರ?
ಹೇಳಿದ್ದಾರೆ ಆ ಕಥೆಯಲ್ಲಿ, ಅವನ ವಿಡಿಯೋದಲ್ಲಿ ಲೇಟೆಸ್ಟ್ ಆಗಿ ಬಿಟ್ಟ ಒಂದು ಫಸ್ಟ್ ಆ ಹುಡುಗ ಬಂದು ಒಬ್ಬ ಸಮೀರ್ ಅನ್ನೋ ಒಂದು ವಿಡಿಯೋ ಬಿಡ್ತಾನೆ, ಎ ಐ ವಿಡಿಯೋ, ಅದರಲ್ಲಿ ಹೇಳ್ತಾನೆ ಅವನು.
ಅಲ್ರಿ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಂದರೆ ಓಕೆ. ಹ್ಞೂ ಹ್ಞೂ
ಆಮೇಲೆ ಅದು ಯಾ ನಾನು ನಾನು ಅಂದ್ಕೋತೀನಿ ವಾರಿಜ ಅಂತೇಳಿ ಎರಡೆರಡು ಹೆಸರು ಇರ್ಬೋದಲ್ವಾ, ಇದು ಇದೇ ವಾರಿಜ.
ಇರ್ಬೋದು, ಹೌದು. ಹಾಂ, ಇನ್ಯಾವುದೋ ವಾರಿಜ. ಹ್ಞೂ
ಒಂದ್ಸಲ ಹೇಳ್ತಾರೆ ಬಾವಿಗೆ ದೂಡಿ ಕೊಲ್ತಾರೆ, ಬಾವಿನೇ ಮುಚ್ಚಿಬಿಡ್ತಾರೆ ಅಂತ. ನಾನು ಹೋಗಿ ಆ ಇದನ್ನೆಲ್ಲ ನೋಡಿ ಬಾವಿ ನೋಡ್ತೀನಿ, ಬಾವಿನೂ ಇದೆ ಅಲ್ಲಿ.
ಹ್ಞೂ
ವಾರಿಜ ಅನ್ನೋರು ದನಿ ಅಲ್ಲಿಂದ ಮೂವತ್ತು ಕಿಲೋಮೀಟರ್ ಪಿಲ್ಯಕ್ಕೂ ಮತ್ತು ಧರ್ಮಸ್ಥಳಕ್ಕೂ ತರ್ಟಿ ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ.
ಹ್ಞೂ
ಅಲ್ಲಿರುವ ವಾರಿಜ ಇಲ್ಲಿ ದನಿಗಳ ಮನೆಯಲ್ಲಿ ಕೆಲಸಕ್ಕಿದ್ಲು ಅಂತಲೇ ಇವರು ಸುಳ್ಳು ಹೇಳುವಂಥದ್ದು.
ಹ್ಞೂ
ಆ ವಾರಿಜ ಇದ್ದದ್ದು ಪಿಲ್ಯದಲ್ಲಿ. ಅಂದರೆ ಈ ಕಲರ್ ಕಲರ್ ಕಾಯಿಗಳನ್ನು ಹಾರಿಸ್ಬಿಟ್ಟಿದ್ದಾರೆ ಅವರು, ಹಂಗೆ ಹಿಂಗೆ ಈ ಥರ ಆಯಿತು.
ಸರ್
ಹಂಡ್ರೆಡ್ ಪರ್ಸೆಂಟ್ ಅದೇ ಮಾಡ್ತಾ ಇರೋದು ಅಷ್ಟೇ.
ಅಷ್ಟೇ.
ಸರ್,
ಎಸ್, ಮಾತಾ
ನಮಗೆ ಸೌಜನ್ಯ ಪ್ರಕರಣ ಒಂದೇ ಆಗಿದ್ರೆ ಅಷ್ಟು ಯಾರಿಗೂ ಡೌಟ್ ಬರ್ತಿರಲಿಲ್ಲ. ಆದರೆ ಅದರಿಂದ ನಡೆದಂತಹ ಸರಣಿ ಎಂಟು ಕೊಲೆಗಳನ್ನು ಅವರು ಹೇಳ್ತಾರೆ. ಒಂದು ಅಯೋಧ್ಯ ಹೋಟೆಲ್ ಕಟ್ಟಿರೋ ಸ್ಥಳದ ಬಗ್ಗೆ ಇರ್ಬೋದು, ಅದರಿಂದ ಅವರು ಇದ್ರೊಳಗೆ.
ಅಲ್ಲ, ಒಂದೊಂದೇ ನಿಮಿಷ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.